ಎಲ್ಲ ಈಸಿ ಎಲ್ಲ ಚೆನ್ನಾಗಿದೆ ಪ್ಲೀಸ್ ಎಲ್ಲರೂ ಬನ್ನಿ ವೋಟ್ ಮಾಡಿ ಒಳ್ಳೆಯ ಆಪರ್ಚುನಿಟಿ ಎಲ್ಲರಿಗೂ ನಮ್ಮ ಡೆಮಾಕ್ರೆಸಿಗೆ ಮುಂದೆ ಯಾರು ಯಾರ್ಯಾರಿದ್ದಾರೆ ತೂರ್ತಿ ದಿನ ಚೆನ್ನಾಗಿ ಮಾಡಿದ್ದಾರೆ ಅರೇಂಜ್ಮೆಂಟ್ಸ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಪೊಲೀಸವರು ಚೆನ್ನಾಗಿ ನೋಡ್ತಾ ಇದ್ದಾರೆ ಯಾಕಂದ್ರೆ ಎಲ್ಲರೂ ಪ್ಲೀಸ್ ಬನ್ನಿ ವೋಟ್ ಮಾಡಿ ಆಚೆ ಹೋಗಿ ಇಷ್ಟು ಜಾಸ್ತಿ ಜನ ಮಾಡಿದ್ರೆ ವೋಟಿಂಗ್ ಚೆನ್ನಾಗಿರುತ್ತೆ ಬ್ಯಾಂಗ್ಳೂರ್ನಲ್ಲಿ ಒಂಥರ ರೆಕಾರ್ಡ್ ಪರ್ಸೆಂಟೇಜ್ ಇಲ್ಲ ಅದಕ್ಕೆ ಜಾಸ್ತಿ ಜನ ಬರಬೇಕು ನೀವು ಎಲ್ಲ ಹೇಳಬೇಕು ಜನಕ್ಕೆ ಬರೋಕ್ಕೆ ಮೀಡಿಯಾ ಇಂದ ನೀವು ಎಲ್ಲ ಇದು ಪ್ರಚಾರ ಮಾಡಬೇಕು ಬನ್ನಿ ಬನ್ನಿ ವೋಟಿಂಗ್ ಮಾಡಿ ಎಲ್ಲ ಚೆನ್ನಾಗಿ ಆಪರ್ಚುನಿಟಿ ಇದೆ ಎಸ್ಪೆಷಲಿ ನಮ್ಮ ಯೂತ್ ಯಂಗ್ ಬಾಯ್ಸ್ ಅಂಡ್ ಸಲ ಎಲ್ಲರೂ ಬನ್ನಿ ವೋಟಿಂಗ್ ಮಾಡಿದ್ರೆ ಸಖತ್ತಾಗಿರುತ್ತೆ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ